ದೂರದಿಂದ ನೋಡಿದ್ರೆ ಮಾತ್ರ ಬೆಟ್ಟ ಚೆನ್ನಾಗಿ ಕಾಣೋದು, ಮುಂದೆ ಹೋದಂಗೆಲ್ಲ ಕಲ್ಲು ಮುಳ್ಳು ಇರುತ್ತೆ. ನಮ್ಮ ಕಷ್ಟದ ಜೀವನ ಯಾರಿಗೂ ಹೇಳೋಕ್ಕಾಗಲ್ಲ. ಯಾಕಪ್ಪ ಅಂದರೆ ಒಂದಿನ ರಜೆ ಹಾಕಬೇಕಂದ್ರೂ ಯೋಚನೆ ಮಾಡಬೇಕಾಗುತ್ತೆ. ನಮಸ್ಕಾರ, ನಾನು ನಿಮ್ಮ cool mini truck vlogger. ಇವತ್ತು ಎಲ್ಲರಿಗಿನ್ನ ಫಸ್ಟಾಗಿ ನಾನೇ ಟ್ರಾನ್ಸ್ಪೋರ್ಟಿಗೆ ಬಂದೆ. ಬಂದ ತಕ್ಷಣನೇ ಕ್ಯಾರಿ ಬ್ಯಾಗು ಮತ್ತು ಸ್ವಲ್ಪ ಫ್ರಿಜ್ ಬಂದಿತ್ತು, ಅದನ್ನ ಅನ್ಲೋಡ್ ಮಾಡೋಕೆ ನಿಂತ್ಕೊಂಡ್ವಿ. ನಿನ್ನೆ ತಮ್ಮನ ಗಾಡಿಗೆ ಜಾಸ್ತಿ ಇರೋದ್ರಿಂದ ಪಾರ್ಸಲ್ ಇವತ್ತು ಕಡಿಮೆ ಬಂದಿತ್ತು. ಅದಕ್ಕೋಸ್ಕರ ಫ್ಲೌಡ್ ಬಂದಿದ್ದರಿಂದ ಹೊಸ ಪಾಲ್ಟಿದು ಅವನ ಗಾಡಿಗೆ ಲೋಡ್ ಮಾಡಿದ್ವಿ. ಪರ್ಶುಣ್ಣವ್ರ ಗಾಡಿಗೆ ಇವತ್ತು ನಿನ್ನೆ ಥರನೇ ಪಾರ್ಸಲ್ ಜಾಸ್ತಿನೇ ಇತ್ತು, ಅದಕ್ಕೋಸ್ಕರ ಟ್ಯಾಕ್ಟ್ರಿ ಡಿಸ್ಕ್ನ ಲೋಡ್ ಮಾಡಿದ್ವಿ. ಹಾಗೆ ಸ್ವಲ್ಪ ಐವತ್ತರಿಂದ ಅರವತ್ತು ಆಯಿಲ್ ಬಕೆಟ್ ಬಂದಿತ್ತು, ಅದನ್ನ ಲೋಡ್ ಮಾಡೋಕ್ಕೆ ಒಂದು ಅರ್ಧ ಗಂಟೆಯಿಂದ ಒಂದು ಗಂಟೆ ಆಯಿತು. ನಾಲ್ಕು ಜನ ಇದ್ದರೂ ಕೂಡ ಅರ್ಧ ಗಂಟೆಯಿಂದ ಒಂದು ಗಂಟೆ ಟೈಮ್ ತೊಗೊಂತದನ್ನ ಅನ್ಲೋಡ್ ಮಾಡೋಕ್ಕೆ. ಅದಾದಮೇಲೆ ನಾಲ್ಕು ಗಾಡಿನ ಲೋಡ್ ಮಾಡಿ ನಿಲ್ಲಿಸಿ ಬಿಲ್ನ ಎಲ್ಲ ಕಲೆಕ್ಟ್ ಮಾಡ್ಕೊಂಡ್ವಿ. ಮಾಡಿಕೊಂಡು ಫಸ್ಟ್ ಟ್ರಿಪ್ಪಲ್ಲಿ ಬಂದಿದ್ದು ಹಪ್ಪಳ ಬಾಕ್ಸ್ನ ಮೂರು, ಅದನ್ನ ಅನ್ಲೋಡ್ ಮಾಡಿಕೊಂಡು ಐಸ್ ಕ್ರೀಮ್ ಚೀಲ ಬಂದಿತ್ತು ಮೂವತ್ತು, ಅದನ್ನು ಅನ್ಲೋಡ್ ಮಾಡೋಕ್ಕೆ ಒಂದು ಗಂಟೆ ಟೈಮ್ ತೊಗೊಂತು. ಯಾಕಪ್ಪ ಅಂದರೆ ಹಿಂದೆ ಇರೋ ಚೀಲನ ಎಲ್ಲ ಮುಂದೆ ಹಾಕ್ಕೊಂಡು ಮತ್ತು ಅನ್ಲೋಡ್ ಮಾಡಬೇಕಾದ್ರೆ ಒಂದು ಗಂಟೆ ಟೈಮ್ ಆಯಿತು. ಮತ್ತು ಅಲ್ಲಿಂದ ಯೂಟರ್ನ್ ಮಾಡಿಕೊಂಡು ಸೀರೆ ಪ್ಯಾಕ್ ಮಾಡುವಂಥ ಪೇಪರ್ ಬಂಡಲ್ ಮೂರು ಬಂದಿತ್ತು, ಭಾಳ ದೊಡ್ಡದಿತ್ತು, ವಜ್ಜೆ ಕೂಡ ಇತ್ತು. ಅದನ್ನ ಅನ್ಲೋಡ್ ಮಾಡಿ, ಇದು ಒಳಕಲ್ ಕಾಣಿಸ್ತಾ ಇದೆಯಲ್ಲ, ಇದನ್ನ ಎರಡು ಕಡೆ ಅನ್ಲೋಡ್ ಮಾಡಿ ಮತ್ತು ಅಲ್ಲಿಂದ ಕೊನೆಯದಾಗಿ ಸ್ವಲ್ಪ ಬಾಕ್ಸು ಮತ್ತು ಗಾದಿ ಬಂದಿತ್ತು, ಅದನ್ನ ಅನ್ಲೋಡ್ ಮಾಡಿಕೊಂಡು ಸೀದಾ ಡೀಸೆಲ್ ಖಾಲಿಯಾಗಿತ್ತು ಹಾಗೆ ಗಾಡೀಲಿ, ಅದನ್ನು ಕೂಡ ಹಾಕ್ಕೊಂಡು ಮನೆ ಹತ್ರ ಬಂದೆ.